ಹಾಯ್ ಮಾತೆರ್ಗ್ಲ ನಮಸ್ಕಾರ. Karavali kitchen and vlog YouTube channel ಮಾತೆರ್ಗ್ಲ ಸ್ವಾಗತ. ಯಾನಿ ಜಾಗದಡೆ ಪೋಂದುಲ್ಲೆ ತೂವರೆ ನಿಕ್ಲೆಗ್ಲ ತೊಜ್ಪಾಗಂದು ಪಂಡ ಇತ್ತೆ ಒಂಜಿ ವಾರದಲ್ಲ ಜೆ ಸಿ ಬಿ ಬರ್ಪುಂಡು ಲೆವೆಲ್ ಮಲ್ಪರೆ. ಅಂಚದ ಐಡ್ದುಂಬು ಲೆವೆಲ್ ಮಲ್ತುಂಡು. ರಡ್ಡ್ ಜಾಗ ಉಂಡತೆ ಮಿತ್ತ್ ತಿರ್ತ್ ಐಟ್ ತಿರ್ತದ ಲೆವೆಲ್ಗೆ ಮಲ್ಪರೆ ಅಂದ್ ತೂವರೆ ಪೋಂದುಲ್ಲ. ಒಂಜಿ ವಾರದಲ್ಲ ಜೆ ಸಿ ಬಿ ಬರ್ಪುಂಡು. ಅಂಚದ್ ನಮ ತೂತು ಬರ್ಕಂದ್ ಪೊಯ್ ಅಂತ ನಿಕ್ಲೆಗ್ಲ ಶೇರ್ ಮಲ್ಪೆ. ಉಂಟ ರೋಡ್ ಆತನ ಮುಲ್ಪ ಪೂರ ಇಲ್ಲುಂಡು ತಿರ್ತುಪುರ ಪೂಜಾ ಪೈಪ್ ಆಡ್ದಾರ.
ಪೈಪ್ ಆಡ್ದೇರು.
ಆ ಮೊಕಲ ಆತನ ಇಲ್ಲ ಅರ್ಧ ಕುಲ್ಲುದು ಜರದ.
ಈಗ ಕಟ್ಟಿದಾನ ಪೈಪ್.
ಹಾಂ, ಪೈಪ್ ಉಂದಾ ಅಯ್ಯೋ.
ಕಟ್ಟಿದಾನ ತೋಟದ ಪೈಪ್. ಬಜಿ ನರಕ ಧೂಳು ಮಣ್ಣು.
ಹ್ಞೂ ಹ್ಞೂ
ಮುಳ್ಳು ಧೂಳು.
ಪೂರ ತೀರ್ಥ ಪೂರ ಇಲ್ಲುಂಡು.
ಮರ ಬಲ್ಲೆ ಬರಗೆ ಕ್ಲೀನ್.
ಒಂದು ಪೂರ ಗೆಪ್ಪೊಡತೆ. ಒಂದು ಪೂರ ಎಂಕ್ಲ ರೋಡು ಇತ್ತೆ ನಡ್ತು ಪೋಪಿನ ಎಂಕುಲು ದೈದಿನ ಜಾಗ ಉಂದು ಅತ್ತೆ ಎಂಕುಲು ದೈದಿನ ಜಾಗ. ಅಲ್ಲಿ ಅವು ಮಿತ್ತ ಸೈಡ್ ಉಂಡತೆ ಅವು ಎಂಕ್ಲ ಜಾಗ. ಉಂದು ಬೇತಕ್ಲ ಜಾಗ, ಅವು ಎಂಕ್ಲ ಜಾಗ ಮಿತ್ತ ಸೈಡ್. ಒಂದು ಉದ್ದಗ್ ಫುಲ್ ಜಾಗ ಎಂಕ್ಲನೆ. ಒಂದೊಂದು ಎತ್ತರ ಉಂಡು ತುಲೆ ನೆರ್ದು ನೆರ್ದು ಒಂದು ಎತ್ತರ ಉಂಡು ಈ ಜಾಗ ಆ ಜಾಗರ್ದು ಒಂದು ಎತ್ತರ ಉಂಡು. ಅಂಚ ಅದನ್ನೇನು ಲೆವೆಲ್ ಮಲ್ಪರೆ ಈ ಜಾಗಕ್ಕೆ ಸಮತಟ್ಟು ಮಲ್ಪರೆ ಅಂದ್ ಅಂಚಿರ್ದು ಆತಿರ್ದು ಅಲ್ಪರ್ದು ಒಂದು ಫುಲ್ಲು ಜಾಗ ಎಂಕ್ಲನೆ ಅಡೆ ಮುಟ್ಟ.
ಮರನ್ ಸರ್ಸಾನ್ ಮರನ್ ಎಂತ ಸ್ಲೋಕ್ ಉಂಡು ಸರ್ಸಾನ್.
ಆ ಎಂಕ್ಲ ಜಾಗ ಮಸ್ತ್ ಸಮಯ ಉಂಡು ಬರಂದೆ. ಅಂಚದ ತೂದು ಪೋಕಂದ್ ಬರ್ತೀನಿ ಲೆವೆಲ್ ಮಲ್ಪರೆ. ಆಯ್ತಾ ಆ ತಿರ್ತದ ಜಾಗಗೊಂದು ಲೆವೆಲ್ ಮಲ್ಪರೆ. ಅಂಚಾದ್ ತೂದು ಪೋಕಂದ್ ಬರ್ತೀನಿ. ಎಂಜಿನ ಆತಂಡು ಮರಿಯಲಡ್ ದೊಕ್ಕ ಇಡೆಗ್ ವೈಜ್ಜಿ ಗುಡ್ಡೆ ಜರಿದು ತೂಕಂದ್ ಬರ್ತೀನಿ. ಗಟ್ಟಿ ಉಂಡು ಜರಿಯುಲಕ ಇಜ್ಜವು ಗಟ್ಟಿ ಉಂಡು. ಎಂಕ್ಲ ಪಂಡ ಜಾಗ ಉದ್ದ ಜಾಗ ಅಗಲತ್ತು ಉದ್ದ ಜಾಗ. ಅಂಚಾದ್ ಅವ್ಲ ದೆತ್ತಿತ್ತು ಎಂಕುಲು. ಆಂಡ ಆ ಟೈಮ್ ಎಂಕ್ಲೆಗ್ ಅಮೌಂಟ್ ಇಜ್ಜಾಂಡ್, ಅಂಚಾದ್ ಅವು ಬೇತಕ್ಲೆ ಕೊರಿಯ. ಕಮ್ಮಿ ತಿಕ್ದಿನ ಜಾಗ. ಉಂದು ಪೂರ ಬರೆ ಪೂರ ಕಡ್ತುಂಡ, ಉಂದು ಪೂರ ಬರೆ ಪೂರ ಕಡ್ತುಂಡ ಅಲ್ಪ ತೋಜುಂಡು. ಅಲ್ಪ ಪೂರ ಸತೀಶಣ್ಣನಕ್ಲ ಇಲ್ಲುಂಡು, ಐತ ಇತ್ತು ಸತೀಶಣ್ಣನಕ್ಲ ಇಲ್ಲ್. ಅಂಚಾದ್ ಉಂದು ಪೂರ ದೆಪ್ಪೊಡು, ಉಂದು ಪೂರ ಲೆವೆಲ್ ಮಲ್ಪೊಡು. ಅಲ್ಪ ಒಂಚೂರು ನಾಗನ ಬೀದಿ ಉಂಡತೆ.
ಬೀದಿ ಅತ್ತ್ ಅವು ತಿರ್ತ್.
ಹ್ಮ್ ಏನಂಡು ನಾಗನ ಬೀದಿ ಪನ್ಪೆರ್.
ನಾಗೆ ಬರ್ಪುಂಡು ನೀರು ಬರ್ರೆ ನೀರು.
ಅಂಚಾದ್ ಅಲ್ಪ ಉಂಡು. ಅಂಚಾದ್ ಅವೆನ್ ದೀಜಿ. ಅಂಚಾದ್ ಇತ್ತೆ ಪೂರ ಅಂದ್ ಪೋಪುನ ಇಟ್ಟಿಡ್ದೇನೆ ಐನ್ ಮುಟ್ಟೊರ್ಚಿ ಪಂತಿನ ಐಟೆ
ಅಲ್ಪ ಅತ್ತ್ ಅವು ತಿರ್ತುಡವು. ಏನ ಮುಟ್ಟೊಡ್ಚಿ ಪಂತಿಜೆರ್ ಏರ್ ಪನ್ನಿ.
ಅಂದೇರ್ ಅಲ್ಪ ಪೂರ ಮುಟ್ಟೊರ್ಚಿ ಐನಂದು. ಅಂಚಾದ್ ನೇನ್ ಪೂರ ದೆಪ್ಪೊಡು, ನೇನ್ ನೆಟೆ ದೆಪ್ಪೊಡು. ಇಲ್ಲ ಉಂಡು ಅಲ್ಪ ಒಂಜಿ ತುಲಿ ತೋಜ್ಪಲೆ ಎದುರುಡು ಇಲ್ಲುಂಡು. ಅಲ್ಪ ಪೂರ ತಿರ್ತು ಇಲ್ಲೇ ತೋಜುನು, ತಿರ್ತು ಪೂರ ಇಲ್ಲೇ. ಒಂದು ಮಾತ್ರ ಎಂಕುಲು ರಡ್ಡ್ ದೆತ್ತಿದ್ದಿನ ಜಾಗ. ಅಕುಲು ಆ ಪಾಲು ಏಪ ಕಟ್ಟೆರಂದು ಗೊತ್ತುಜ್ಜಿ, ಎಂಕುಲ್ಲಾನ ಎಂಕ್ಲಾಲ ಗೊತ್ತುಜ್ಜಿ ಏಪಂದ್. ಲೆವೆಲ್ ಮಲ್ತಾಯ್ಕ ಬೊಕ್ಕ ತೂವೊಡು.
ಎಡ್ಮಾರಿ.
ಎಡ್ಮರೆ ಸೆನ್ಸ ಉಂದು ಏರ್ನ ಜಾಗ? ಉಂದು
ರೋಡ್ ನಮ್ಮ.
ರೋಡ? ಉಂದು ರೋಡ್ ಬರ್ಪುಂಡಾ? ಉಂದು ರೋಡ್ ಬರ್ಪುಂಡ್ಗೆ ಬುಡ್ಲೆ. ಆತ್ ಮುಟ್ಟ ಕಸರತ್ತು ಮಲ್ತಾಂಡೀರ್.
ದಿನ ಮಲ್ಲ.
ಜಾಗದರೆ ಪೂರ ಪೋದ್ ಬತ್ತ ನಿಕುಲು ತೂಯರ್. ಯಾನ್ ನಿಕ್ಲೆಗ್ ತೊಜ್ಪಾದಿಜಿ ಎಂಕುಲು ದೈದಿನ ಜಾಗ. ಅಂಚಾದ್ ನಿಕುಲು ತೂಯರ್. ಫಸ್ಟಿಗೆ ಎಂಕುಲು ಇತ್ತೆ ಸದ್ಯಗ್ ಇಲ್ಲ್ ಕಟ್ಟೊಂದಿಜ್ಜ. ಫಸ್ಟಿಗೆ ನಮ್ಮ ಇಲ್ಲ್ ಕಟ್ಟೊಡ್ದು ಗುವೆಲ್ ಆವೊಡು. ಅಂಚಾದ್ ಗುವೆಲ್ ಮಲ್ಪೊಡೊಂದುಲ್ಲ ಯೋಚನೆಡ್. ತೂವೊಡು ಏಪಂದ್. ಮೆರ್ನೊಂಜಿ ದೈವದ ಒಕ್ಕೆಲುಂಡು ಇಲ್ಲ್. ಅಂಚಾದ್ ಅವು ಪೂರ ಆದ್ ಎಂಕುಲು ಮಲ್ಪುನೊಂದುಲ್ಲ. ದೈವದ ಮಿತ್ತ್ ಎಂಕ್ಲೆ ಪೋವರೆ ಆಪುಜಿ. ಅಂಚಾದ್ ಅರ್ನ ಆಶೀರ್ವಾದ ಗೆತೊಂದು ಎಂಕುಲು ಈ ಬೇಲೆನ್ ಮಲ್ ಮಲ್ಪೊಡುಂದುಲ್ಲ. ಅಂಚ ನಿಕ್ಲ ಪ್ರೀತಿ ವಿಶ್ವಾಸಲ ಬೋಡು. ಬೊಕ್ಕ ದೈವದ ದೇವೆರ್ನ ಆಶೀರ್ವಾದ ಪೂರ ಗೆತೊಂದು ಈ ಬೇಲೆನ್ ಸ್ಟಾರ್ಟ್ ಮಲ್ಪ ಎಂಕುಲು. ಎಂಕ್ ಜಾಗ ಮಾತ್ರ ಉದ್ದತೆ ಆತ್ ಪಸಂದ್ ಆಯ್ಜಿ. ಆಂಡ ಅವು ಏರಿಯಾ ಲಾಯ್ಕುಂಡು, ಅಂಚಾದ್ ಎಂಕ್ಲೆಗ್ ಇಷ್ಟ ಆಯ್ನಿ. ಏರಿಯಾ ಪಂಡ ಒಂಜಿ ಪ್ರೋಗ್ರೆಸ್ ಏರಿಯಾ ಪಂಡ ಪ್ರೋಗ್ರೆಸ್ ಏರಿಯಾ. ಅಂಚಾದ್ ಎಂಕ್ಲೆಗ್ ಎಂಕ್ ಅವು ಮಸ್ತ್ ಇಷ್ಟ ಆಂಡ್. ಇಜ್ಜಿಂಡ ಯಾನ್ ಖಂಡಿತ ಆ ಜಾಗೆಗೆ ತೊಂದರೆ. ಬೊಕ್ಕ ಸತೀಶಣ್ಣನಕುಲ ಕೈತಲುಲ್ಲೆರ್. ಅಂಚಾದ್ ಅವು ಜಾಗ ಓಕೆ ಅಂದ್ ಯಾನ್ ಪನ್ನಿ. ಇಜ್ಜಿಂಡ ಎಂಕ್ ಬೊರ್ಚಿತ್ತಿನ ಅವು ಜಾಗ. ಆಂಡಲ ಎಂಕ್ ಇತ್ತೆ ಮನಸ್ಸಿಗೆ ಬೇಜಾರಾವೊಂದುಂಡು, ತಿರ್ತದ ಜಾಗಲ ಎಂಕುಲು ಒಟ್ಟಿಗೆ ಗೆತೊಂದುವ ಬಂದೆ. ಅಂಚಾದ್ ಆ ಟೈಮ್ಡ್ ಎಂಕ್ಲೆಗ್ ಕೈಟ್ ಪೇಮೆಂಟ್ ಇಜ್ಜಾಂಡ್.
ಒಂಜಿ ಜಾಗ ಗೆತೊನಕ್ಕೋಸ್ಕರ ಮಾತ್ರ ಗೆತೊಂದಿನಿ. ಆಂಡ ಈ ಈ ಟೈಮ್ ಆತನ ಖಂಡಿತ ಅವ್ಲ ಜಾಗ ಎಂಕುಲು ಗೆತೊಂದು ಎಂಚಿನಾಂಡ್ಲ ಮಲ್ತದ ಅವ್ಲ ಗೆತೊಂದು ಪಂದ್ ಆಂಡ್ ಎಂಕ್. ಅಂಚ ನಮಕ್ ಏತಕ್ ದೇವೆರ್ ಕೊರ್ರೆ ಸಾಧ್ಯ ಉಂಡು ಆತೇನ್ ಮಾತ್ರ ನಮಕ್ ಕೊರ್ಪೇರು. ಕೆಲವು ಸಂದರ್ಭ ನಮಕ್ ಬೋಡು ಪಂಡಲ ಅವು ತಿಕ್ಕುಜಿ. ಅಂಚಾದ್ ಮಲ್ಲೇಜಿ ಪಾಲಿಗೆ ಬಂದದ್ದು ಪಂಚಾಮೃತ ಬಂದ್ ಎಂಕುಲ ಇಟ್ಟೆ ಒಂಜಿ ಎಡ್ಡೆ ಇಲ್ಲು ಮಲ್ತ್ ಎಡ್ಡೆ ಇಲ್ಲು ಮಲ್ತ್ ಕಟ್ಟುನ ಯೋಚನೆ ಉಂಡು. ತುಕ ಎಡ್ಡೆ ಪಂಡ ಎಂಕ್ಲೆಗ್ ಏತ್ ಬೋಡು ಆತೆ, ಎಂಕ್ಲ ಸಾಮರ್ಥ್ಯಗ್ ಮೀರ್ದ್ ಎಂಕ್ಲೆಗ್ ಕಟ್ರೆ ಖಂಡಿತ ಸಾಧ್ಯ ಇಜ್ಜಿ. ಏತ್ ಬೋಡು ಆತೆ ಇಲ್ಲು ಕಟ್ಟೊಡು ಪನ್ಪಿನ ಒಂಜಿ ಯೋಚನೆ ಉಲ್ಲ. ತೂಕ ನಿಕ್ಲ ಪೂರ ಆಶೀರ್ವಾದ ಇತ್ತಂಡ ಅವು ಖಂಡಿತ ಸಾಧ್ಯ. ಇತ್ತೆ ಬಯ್ಯ ಆತಂದು ಆಜಿ ಗಂಟೆ ಯಾನ್ ಅಲ್ತರ್ದು ಬತ್ತದ ಎಡಿಟಿಂಗ್ ಮಲ್ತೆ, ಎಡಿಟಿಂಗ್ ಮಲ್ತಾನ ಗಂಟೆ ಆಜಾಂಡ್ ಫುಲ್ಲು ಕತ್ತಲೆ ಆತಂಡು. ಬರ್ಸನ ಇಂಜಿನ ಅಂದ್ ಗೊತ್ತುಜಿ, ಓಲಾ ಬರ್ಸ ಬರೊಂದಿಪ್ಪೊಡು. ಮುಲ್ಪ ಬಾರಿ ಸೆಕೆಲ ಒಂದುಂಡು, ಫುಲ್ಲು ಕತ್ತಲೆ ಆತಂಡು. ಆಜಿ ಗಂಟೆಗೆ ಈತ್ ಕತ್ತಲೆ ಆಪುನ ಇನಿಯೇ ಫಸ್ಟ್ ಟೈಮ್. ಅಂಚಾದ್ ನನ್ನ ಕಜಿಪಾವಡು ಅಂಚಾದ್ ತೆತ್ತಿ ಕಂದೇರು. ಇನಿ ಎಗ್ ಮಸಾಲಲ ಗಂಜಿಲ ಎಗ್ ಮಸಾಲ ಮಲ್ಪೊಡು ಒಂದು ಉಲ್ಲೆ ಎನ್ನ ಸ್ಟೈಲ್ ಎಗ್ ಮಸಾಲ ಮಲ್ಪುನೆ ಯಾನ್. ಅಷ್ಟೇ ನಮ್ಮ ಮಗಕ್ಕೆ ಹಾಫ್ ಬಾಯ್ಲ್ ಬೋಡಿಗೆ, ಅಂಚಾದ್ ಹಾಫ್ ಬಾಯ್ಲ್ ಮಲ್ಪುಗ. ಹಾಫ್ ಬಾಯ್ಲ್ ಇಷ್ಟ ಅಂಚಾದ್ ಒಂಜಿ ಎಗ್ದ ಹಾಫ್ ಬಾಯ್ಲ್ ಮಲ್ಪುಗ. ತೆತ್ತಿ ಮಾತ್ರ ಬೇರೆ ದೀತೆ, ನೀರು ತೆತ್ತಿ ಬೇರೆ ದೀತೆ. ಹಾಫ್ ಬಾಯ್ಲ್ ಮಲ್ಪುಗ. ಚಿಂಟು ಬಲ ಅಂಚ ಕೋಡೆದ ಚಿಕನ್ ಉಂಡು. ಮಾತೆರ್ಲ ಪನ್ಪರ್ ನಿಕ್ಲು ಏತ್ ಚಿಕನ್ ತಿನ್ಪರಂದು. ಎಂಕುಲು ಚಿಕನ್ ಪಂಡ ಒಂಜಿ ಕೆ ಜಿ ಕಂದಿನ ಐನ ಒಂಜಿ ಕೆ ಜಿನ ಒಂಜಿ ದಿನಕ್ಕೆ ಖಾಲಿ ಮಲ್ಪುಜ, ಅರ್ಧ ಅರ್ಧ ಕೆ ಜಿ. ಅಂಚ ಕೋಡೆ ಚಿಕನ್ ಅಂಡ ಇನಿಲ ಚಿಕನೆ. ಅಂಚ ಅದು ಅರ್ಧ ಅರ್ಧ ಕೆ ಜಿ ಮಲ್ಪುನು. ಅಂಚ ಅದು ನಿಕ್ಲೆಗ್ ದಿನೋಲ ಚಿಕನ್ ತಿನ್ಲಕ್ಕ ಆಪಿನಿ. ನಿಕ್ಲು ಒಂಜಿ ಕೆ ಕೋಡೆನೆ ಖಾಲಿ ಮಲ್ಪುವರು. ವಳರೆ ವಳರೆ ನಾ ಅಂದ ತೇಡಿ
ಅಮ್ಮ ಯಾ ಮಾಡೋಣ ಎಗ್ ನೆತ್ತಲೈ
ಬಂದಲಿಕ್ಕಿದು ಪಣ್ಣ ಒಂಜೆಗ್ಗವೇ
ಊರು ಊರು
ಚನ್ವಿತ ಕೂಡ
ಮಲ್ಲೆ ದುಕಾನನ್ ಬರಲೆ
ಮಾಡೋಣ ಮಾಡೋಣ ಹೋಗ ರೋಟಿ ಡಾವು ವಾಸನೆ ಹಾಕೊಂಡು ರೋಟೆ ಕುಲ್ದ.
ಬರಲೆ ಬರ್ಚಿ ಮಲ್ಲೆಜ್ಜಿ ವಾಸನೆ ಮಾಡ್ಕೊಂಡು ಮಲ್ಲೆ ಪಾಡು ಇಂಕೆ ಇಂಚಿನ ಪಾಡೋಣ ಪಾಡ್ಲೆ ಬೇತಾಂಡವ.
ಹ್ಮ್ ಹ್ಮ್.
ಪಾಡುವೆ.
ತಿತ್ತುಡ್ ಬಾ, ತಿತ್ತುಡ್. ಪಾಡು. ಬಾಯ್ಲ್ ರೆಡಿ ಅಂಡ್ ಬಾಲೆ ಕೊಡ್ದು. ಎಗ್ ಮಸಾಲದ ರೆಸಿಪಿ ಯಾನ್ ಶೇರ್ ಮಲ್ದಿಜಿ. ನೈಟ್ ಮಸ್ತ್ ಟೈಮ್ ಆದಿತ್ತಂಡು, ಆಜಿ ಗಂಟೆ ದೊಕ್ಕ ಯಾನ್ ಮಲ್ತೀನಿ. ಪ್ರಿಪ್ರೇಷನ್ ಮಲ್ಪನಾಗ ಚೂರು ಲೇಟ್ ಅಂಡ್, ಐಕೋಸ್ಕರ ಯಾನ್ ಮುಲ್ಪ ಶೇರ್ ಮಲ್ದಿಜಿ. ಬೋಡಿ ಇತ್ತಂಡ ಪಲ್ಲೆ, ಖಂಡಿತ ಯಾನ್ ಶೇರ್ ಮಲ್ಪುವೆ. ಮಸ್ತ್ ಲಾಯ್ಕ್ ಆಪುಂಡು ಇಂಚ ಮಲ್ತಂಡ ಎಗ್ ಮಸಾಲ. ಎಗ್ ಮಸಾಲ ರೆಡಿ ಆಯಿ ಬೊಕ್ಕ ಎಂಕ್ ವ್ಲಾಗ್ ಮಲ್ಪರೆ ಆಯ್ಜಿ. ಮೀದ್ ದೀಪ ದೀದ್ ಆನಗ ಎನ್ನ ಹಸ್ಬೆಂಡ್ ಬತ್ತೆರ್. ಮೀದ್ ದೀಪ ದೀದ್ ಪೂರ ಆಂಡ್, ಹಸ್ಬೆಂಡ್ಲ ಬತ್ತೆರ್. ಬಂದಾಗ ಅಕ್ಷಯದಕ್ಲ ಗೋಧಿ ಪರೋಟ ಕಂತೇರು, ಎಗ್ ಮಸಾಲಾಗ ಲಾಯ್ಕ್ ಆಪುಂಡು ಪಂಡ್ದೆ. ಯಾನ್ ಚಪಾತಿ ಕಂಡ್ರೆ ಅಂತೀನಿ, ಯಾರು ಗೋಧಿ ಪರೋಟ ಕಂದೇರು. ತೂಕ ಇಂಚ ಆಪುಂಡು. ಅಲ್ ಯಾನ್ ಗಂಜಿ ಮಲ್ದೆ, ಆಂಡಲ ಎಗ್ ಮಸಾಲಾಗ್ ಚಪಾತಿ ಜಿಂಡ ಪರೋಟ ಲಾಯ್ಕ್ ಆಪುಂಡು ಬಂದು ಪರೋಟ ಪತ್ತೊಂಬತ್ತೇರು. ಅಂಚಾದ್ ಕಾಯಿ ತಂದುಲ್ಲೇರು. ಅಂಚಾದ್ ಕಾಯಿ ಪುನೇಟ ಕೆಲವರು ಹಾಯ್ ಪಂಡ್ರೆ ಇತ್ತರು, ಅಂಚಾದ್ ಹಾಯ್ ಪನೊಂದುಲ್ಲೆ. ಹಲೋ ಅಕ್ಕ, ಇರ್ನ ವಿಡಿಯೋಸ್ ಮಸ್ತ್ ಖುಷಿ ಆಪುಂಡು ತೂವೆರೆ. ಪದಿನೆನ್ಮ ತಾರೀಕಿಗೆ ಎನ್ನ ಮಗಲ್ನ ಮಗಲ್ ಆಯಿಷಾನ ಬರ್ಡೇ, ಪ್ಲೀಸ್ ಈರ್ ಬೊಕ್ಕ ಇರ್ನ ಮಗೆ ವಿಶ್ ಮಲ್ಪುಲೆ ನೆಕ್ಸ್ಟ್ ವ್ಲಾಗ್ ಪಂತೇರು. ಯಾನ್ ವಿಶ್ ಮಲ್ಪೆ, ನಮ್ಮ ಮಗೆ ಇತ್ತೆ ಕೋಪಡ್ ಪೋಯಿ, ಆಯ್ಗ ರಡ್ಡ್ ನೆರಿ ಐಕೋಸ್ಕರ. ಕಲ್ಕುನು ಯಾನ್ ಒಂಜಿ ಪಾತೆರ್ರೆಜ್ಜಿ, ಕಲ್ಕೊಂದುಲ್ಲೆ. ಅಂಚಾದ್ ಆಯ್ ಪೋಯಿ, ಅಂಚಾದ್ ಆಯ್ನ ಬದಲಿ ಯಾನೇ ವಿಶ್ ಮಲ್ಪೆ. ಹಾಯ್ ಆಯಿಷಾ, ಹ್ಯಾಪಿ ಬರ್ಡೇ. ಈರೆ ನಿನ್ನ ಕನಸು ಪೂರ ನನ್ಸಾಡ್, ದೇವೆರ್ ಏಪಲ ಇರೇನು ಖುಷಿ ದೇವರ್ ಬಂದು ಯಾನ್ ಹಾರೈಸಾವೆ. Thank you so much ಇರೆಗ್ ಮೆಸೇಜ್ ಮಲ್ತಿನಿ. ಹೇಮ ಮೆಸೇಜ್ ಮಲ್ದೇರು, ಅರ್ನ ಮಗಲು ಪ್ರೇಕ್ಷಗೆ ಅಂಚ ಹಾಯ್ ಪಂಡ್ರೆ ಬಂತೇರು. Hi Preksha, thank you so much Hema ಇರೆಗ್ಲ vlog ತುದು message ಮಲ್ತಿನಿ, ಇಂಚೆನೆ ಸಪೋರ್ಟ್ ಮಲ್ತೊಂದಿಪ್ಲೆ. ಮಮತಾ ರಾಜೇಶ್ ಮೇರ್ ಮೆಸೇಜ್ ಮಲ್ದೇರು, ಅಕ್ಲ ಏಪ್ರಿಲ್ ಟ್ವೆಂಟಿ ಟೂಗು ಆನಿವರ್ಸರಿಗೆ, ಅಂಚ ಅದು ವಿಶ್ ಮಲ್ಪೆರ್ ಪಂತೇರು. Happy anniversary Mamata and Rajesh, thank you so much ನಿಕ್ಲೆಗ್. ನಿಕ್ಲ ಬಾಂಡಿಂಗ್ ಏಪಲ ನೂದು ವರ್ಷ ಮುಟ್ಟ ನಿಕ್ಲೆ ಖುಷಿ ಟಿಪ್ಲೆ ಬಂದು ಯಾನ್ ಹಾರೈಸಾವೆ. ಮಮತಾ ರಾಜೇಶ್ ಅರ್ನ ಬಾಲೆ ಧೃತಿಗೆ ಹಾಯ್ ಪಂಡ್ರೆ ಬಂತೇರು. Hi Dhriti, thank you so much Mamata Rajesh. ಈರೇನ vlogs message ಮಲ್ತಿನಿ, ಇಂಚೆನೆ ಏಪಲ ಸಪೋರ್ಟ್ ಮಲ್ತೊಂದಿಪ್ಲೆ. ಪುಷ್ಪ ಹಾಯ್ ಪಂಡ್ರೆ ಬಂತೇರು. Hi sis, thank you so much, ಇಂಚೆನೆ ವ್ಲಾಗ್ ಸಪೋರ್ಟ್ ಮಲ್ಪಲೆ. ಅರುಣ ಸುನಿಲ್ ಮೆಸೇಜ್ ಮಲ್ದೇರು, ಅರ್ನ ಮಗಲ್ನ ಬರ್ಡೇಗೆ ಏಪ್ರಿಲ್ ಪದಿನೇಳಕ್ಕೆ, ಪುದರ್ ಆಯುಷಿ ಪಂಡ್ದು ವಿಶ್ ಮಲ್ಪೆರ್ ಪಂತೇರು. Happy birthday Ayushi, belated wishes. ಈರ್ನ ಫ್ಯೂಚರ್ ಏಪಲ ಬ್ರೈಟ್ ಆದಿಪ್ಪಡ್, ಈರ್ ಏನಿನ ಕನಸ್ ಪೂರ ನನ್ಸಾಡ್ ಬಂದು ಯಾನ್ ಹಾರೈಸಾವೆ. Thank you so much Aruna Sunil ಇರೆಗ್ ಮೆಸೇಜ್ ಮಲ್ತಿನಿಕ್. ದಿವ್ಯ ಭಟ್ ಅರೆಗೊಂಜಿ ಹಾಯ್ ಪಂಡ್ರೆ ಬಂತೀರು. ಹಾಯ್ ಸಿಸ್, ಹೇಗಿದ್ದೀರಾ? Thank you so much, ನನ್ನ ವ್ಲಾಗ್ಸ್ ನೋಡಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಪದ್ಮಪುತ್ರನ್ ಹಾಯ್ ಪಂಡ್ರೆ ಪಂತೇರು. Hi sis, thank you so much. ಇಂಚನೆ vlogs ಮೆಸೇಜ್ ಮಲ್ಪಲೆ. ಚೈತ್ರ ಮೇರ್ ಮೆಸೇಜ್ ಮಲ್ದೇರು, ಅರ್ನ ಬಾಲ್ಯದ ಬರ್ಡೇಗೆ ಪುದರ್ ವಿದೇಶ್ ಪಂಡ್ ವಿಶ್ ಮಲ್ಪೆರ್ ಪಂತೇರು. ಹ್ಯಾಪಿ ಬರ್ಡೇ ಬಾಬಾ. ಈರ್ಲ ಎನಿನ ಕನಸ್ ಪೂರ ನನ್ಸಾಡ್ ಏಪಲ್ಲ ಲೈಫ್ ಖುಷಿ ಟಿಪ್ಲೆ ಬಂದ ಹಾರೈಸಾವೆ. Thank you so much Chaitra ಇರೆಗ್. ಇಂಚೆನೆ ವ್ಲಾಗ್ಸ್ ಸಪೋರ್ಟ್ ಮಲ್ಪಲೆ ಮಾತೆರ್ಲ. ಎಲ್ಲ ವಿಶ್ ಬುಡ್ ಬುಡ್ದು ಬೋದಿತ್ತನ ಸಾರಿ. ಇತ್ತಿತ್ತೆ ಒಂಥರ ವ್ಯೂಸ್ ಪೂರ ಡೌನ್ ಆವೊಂದುಂಡು. ಮಲೇಜಿ ಏಪಲ ಒಂಜೆಲ ಕೆಪ್ಪುಜಿ ಅಂಚಾದ್ ತೂಕ ನಂಬಿಕೆ ಏಪಲ ನಂಬಿಕೆ ಮುಖ್ಯ. ಅಂಚಾದ್ ಒಪ್ಪು ಬುಡ್ರೆಜ್ಜಿ ಏಪಲ. ಹಸ್ಬೆಂಡ್ ಪರೋಟ ಗೋಧಿದ ಪರೋಟ ಎಂಕ್ ಅವು ಮೈದಾ ಪರೋಟ ಅತ್ತ ನಮ್ಮದು. ಮೈದಾ ಪರೋಟ ತಿಂದು ತಿಂದು ಒಂದು ಗೋಧಿದ ಪರೋಟ ಒಂಥರ ಒಂದುಂಡು ಎಂಕ್ ಸ್ಮೆಲ್.
ಚಪಾತಿದ ಸ್ಮೆಲ್ ಬರ್ತದೆ.
ಹ್ಞೂ ಎಗ್ ಮಸಾಲ ರೆಡಿ ಮಲ್ದೆ. ಎಂಚಾತನ್ ಟೇಸ್ಟ್ ತೂತು ಪನ್ಪೇನೆ. ಹ್ಞೂ ಲಾಯ್ಕ್ ಆತನು ಅಮ್ಮಿ ಟೇಸ್ಟ್.
ಬೊಕ್ಕ ಬೊಕ್ಕ.
ತುಲೆ ತುಲೆ.
ಕೈ ಎತ್ತಿ ಕೊಡು ದಿಕ್ಕೊಡು.
ಮಲ್ಲೆ ಸ್ಲೋದಿ ಎಂಚಾತನ್ ಪಲ್ಲೆ.
ಹಾಂ, ಸೂಪರ್.
ಶೋಕತನ ಮಸ್ತ್ ಲೈಕ್ ಆತನ. ಪರೋಟ ರೆಡಿ ಮಲ್ತೊಂದುಲ್ಲೆರ್. ನನ್ನ ಒಣಸ್ ಮಲ್ಪುನು. ಇನ್ನೀತ ಈ ಬ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.